Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಅಪ್ಪು ಇವತ್ತು ಇಷ್ಟೊಂದು ಎಕ್ಸೈಟ್ಮೆಂಟ್ ಖುಷಿಲಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ಹೌದು, ಅವನು ಇವತ್ತು ಖುಷೀಲಿ ಫುಲ್ ಎಕ್ಸೈಟ್ಮೆಂಟಲ್ಲಿ ಕುಣ್ದು ಕುಪ್ಪಳಿಸ್ತಾ ಇದ್ದಾನೆ ನೋಡಿ. ಫಿಲಮ್ ಅಂತೆ. ನಾನು ನೆನ್ನೆಯಿಂದ ಹಠ ಮಾಡ್ತಿದ್ನಲ್ಲ, ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣವೇ ಅಳು ಶುರು ಮಾಡ್ದೆ. ಹತ್ತುವರೆಲೇನೋ ಎದ್ವಿ ನಾವು. ಎದ್ದ ತಕ್ಷಣವೇ ಅಳು. ಮೂವಿಗೆ ಬುಕ್ ಮಾಡಿಲ್ಲ, ಮೂವಿ ಕರ್ಕೊಂಡು ಹೋಗಿಲ್ಲ ಅಂತ ಅಳು ಶುರು ಮಾಡ್ದ. ಸೊ ಓಕೆ ಫೈನ್ ಹೋಗೋಣ ಅಂದ್ಬಿಟ್ಟು ತ್ರೀ ಟಿಕೆಟ್ ಬುಕ್ ಮಾಡಿದ್ದೀವಿ. ಲಾಸ್ಟ್ ಟೈಮು ಅವನು I think ನಾವು ಫಿಲಮ್ಗೆ ಹೋದಾಗ ಅವ್ನಿಗೆ ಎಷ್ಟು ವರ್ಷ ಚಿನ್ನಿ? ತ್ರೀ ಇಯರ್ಸಾ?
ಹ್ಮ್
ತ್ರೀ ಇಯರ್ಸ್ ಇದ್ದಾಗ ಹೋಗಿದ್ನು. ಒನ್ ಇಯರ್ ಆಯಿತು ಮೇ ಬಿ, ಹೋಗೇ ಇಲ್ಲ ಅನಿಸುತ್ತೆ.
ಟೂ ಅಂಡ್ ಹಾಫ್ ಇಯರ್ಸ್ ಅನ್ಸುತ್ತೆ ಅವ್ನಿಗೆ ಅವಾಗ.
ಅವನು ಅವಾಗಲೇ ನನಗೆ ಎಕ್ಸ್ಟ್ರಾ ಸೀಟ್ ಬೇಕು ಅಂದ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ದ. ನೆಕ್ಸ್ಟ್ ಟೈಮು ಕರ್ಕೊಂಡು ಹೋದಾಗ ನನಗೂ ಒಂದು ಸೀಟನ್ನ ಬುಕ್ ಮಾಡಿ ಅಂತ. ಸೊ ಅದಕ್ಕೆ ಈ ಸಲ ದುಡ್ಡು ಹೋದರೂ ಪರವಾಗಿಲ್ಲ ಅಂದ್ಬಿಟ್ಟು. ಆ್ಯಕ್ಚುಲಿ ಮಕ್ಳಿಗೇನು ತೊಗೊಳಂಗಿಲ್ಲ, ಸಿಕ್ಸ್ ಇಯರ್ಸು ಫೈವ್ ಇಯರ್ಸ್ವರೆಗೂ ಏನೋ ತೊಗೊಳಂಗಿಲ್ಲ. ಇವನಿಗಿನ್ನ ಫೋರ್ ಇಯರ್ಸ್ ಅಲ್ವಾ, ಆರಾಮಾಗಿ ತೊಡೆ ಮೇಲೆ ಕುತ್ಕೊಬೋದು ಅವನು. ಅವನು ಕೂರಕ್ಕೆ ರೆಡಿ ಇಲ್ಲ, ಅದಕ್ಕೋಸ್ಕರ ಮೂರು ಸೀಟ್ನ ಬುಕ್ ಮಾಡಿದ್ವಿ ಅವನಿಗೂ ಸೇರಿ. ಕುಣಿತವನೇ ಗೈಸ್. ಆಮೇಲೆ ಬೆಳಗ್ಗೆ ಬುಕ್ ಮಾಡಿಲ್ವಲ್ಲ, ನಾನು ಪ್ರಮೋದ್ಗೆ ಹೇಳ್ತಾ ಇದ್ದೆ, ನಾನು ಆರ್ಡರ್ಸ್ ತೊಗೋತಾ ಇದ್ದೆ, ನಿನಗೆ ಹೇಳ್ದೆ ನೀನು ಬುಕ್ ಮಾಡಲಿಲ್ವಲ್ಲ ಫಿಲಮ್ಗೆ ಅಂದ್ಬಿಟ್ಟು. ನಾನು ಪ್ರಮೋದು ಹಂಗೆ ಕಾನ್ವರ್ಸೇಷನ್ ಮಾಡ್ತಾಯಿದ್ವಿ. ನಿಮ್ಮದೆಲ್ಲ ನಿಲ್ಲಿಸಿ ಫಸ್ಟು. ಏನು ಏನು ನಿಲ್ಲಿಸಿ ಅಂದಪ್ಪ ಅವನು?
ಹಾ,
ಅದೇನೋ ಅಂದ ವರ್ಡು.
ಇವಾಗ ಜ- ಅದೆಲ್ಲ ಬಿಟ್ಬಿಡಿ, ಇವಾಗ ಬುಕ್ ಮಾಡಿ, ನಿಮ್ ಕತೆಗಳೆಲ್ಲ ಆಮೇಲೆ ಹೇಳಿ.
ಹ್ಞೂ, ನಿಮ್ಮ ಕತೆಗಳೆಲ್ಲ ಆಮೇಲೆ ಹೇಳಿ, ಇವಾಗ ಇದೆಲ್ಲ ಕಾನ್ವರ್ಸೇಷನ್ ಬಿಟ್ಬಿಟ್ಟು ಫಸ್ಟು ಬುಕ್ ಮಾಡೋದು ಕಲೀರಿ ಅಂದ್ಕೊಂಡು ಬೈತಾ ಇದ್ದ. ನಾವು ಮಮ್ಮಿ ಫೋನ್ ಮಾಡಿಬಿಟ್ಟು ಒಬ್ಬ ಬೈತಾಯಿದ್ರು, ಏನಕ್ಕೆ ಹೋಗಿ ಹೊರಗಡೆ ಎಲ್ಲ ಕೆ ಎಫ್ ಸಿ ಎಲ್ಲ ತಿಂದಿದ್ಯಾ ಹಂಗೆ ಹಿಂಗೆ ಅಂದರೆ, ನಾನಲ್ಲಮ್ಮ ಇವರೇ ಕರ್ಕೊಂಡು ಹೊರಟೋದ್ರು, ಇವರೇ ಕೊಡಿಸಿದ್ದು, ನಾನಂತೂ ಕೇಳಿಲ್ಲ ಅಂತ ಚಾಡಿ ಹೇಳ್ತಾ ಇದ್ದ. ಅದಕ್ಕೆ ಇವಾಗ ನಾಲ್ಕು ಗಂಟೆಗೆ ಬುಕ್ ಮಾಡಿದ್ವಿ. ಒನ್ ಓ ಕ್ಲಾಕಿಗಿತ್ತು ಇಲ್ಲಿ ಹೆನಾಕ್ಸಲ್ಲಿ. ಹೆನಾಕ್ಸ್ ಬಂದು ಒನ್ ಓ ಕ್ಲಾಕಿಗಿತ್ತು ಶೋ. ಈಗ already one o'clock one ten ಆಗಿದೆ. ನಾವು ಖಂಡಿತ ರೆಡಿಯಾಗಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಇವಾಗ ಹ್ಯಾಬಿಟೇಟ್ ಮಾಲ ಹ್ಯಾಬಿಟೇಟ್ ಮಾಲಲ್ಲಿ ಚೆನ್ನಾಗಿದೆ ಅದು.
ಹಾ, ಬಿ ಎಂ ಆಯ್ತು.
ಚೆನ್ನಾಗಿದೆ.
ನಾನು ಒಂದು ಸಲ ಹೋಗಿದ್ದೆ, ಚೆನ್ನಾಗಿದೆ. ಅದಕ್ಕೆ ಓಕೆ ಅಲ್ಲೇ ಮಾಡೋಣ ಅಂದ್ಬಿಟ್ಟು ಬುಕ್ ಮಾಡ್ಕೊಂಡಿದ್ದೀವಿ.
ಅಬ್ಬಿ
ಅದ್ರ ಜೊತೆಗೆ ಅವನಿಗೆ ಪಾಪ್ಕಾರ್ನ್ ಆರ್ಡರ್ ಮಾಡ್ಕೊಂಡಿದ್ದಾನೆ ಆಲ್ರೆಡಿ, ಎರಡು ಕೋಕ್ ಆರ್ಡ್ರ್ ಮಾಡ್ಕೊಂಡಿದ್ದಾನೆ. ನನಗೆ ಕಾಫಿ ಬೇಕು ಅಂದ ಪ್ರಮೋದ್ ಅವರು. ಅಲ್ಲಿ ಹೋದ್ಮೇಲೆ ಅದು ಎಕ್ಸ್ಟ್ರಾ ತೊಗೊಳ್ಳೋಣ, ಫಸ್ಟ್ ಇದನ್ನು ತಿಂದ್ಬಿಡಿ, ಆಮೇಲೆ ಬೇಕಾದ್ರೆ ಕಾಫಿ ಮತ್ತು ಎಕ್ಸ್ಟ್ರಾ ಏನಾದರೂ ಬೇಕಂದರೆ ನಾವು ಅಲ್ಲೇ ಆರ್ಡರ್ ಮಾಡ್ಕೊಳ್ಳೋಣ ಅಂತ ಅಂದರು.
ಕರೆಕ್ಟ್ ಅಲ್ಲ ಅದು.
ಸರಿ ಆಯಿತು ಅಂದ್ಬಿಟ್ಟು ಇವನಿಗೆ ಕೋಕು, ಇವನು ಮತ್ತು ಪ್ರಮೋದ್ ಅವರು ಕೋಕ್ ಆರ್ಡ್ರ್ ಮಾಡಿದ್ದಾರೆ. ಆಮೇಲೆ ಪಾಪ್ಕಾರ್ನ್ ಆರ್ಡ್ರ್ ಮಾಡಿದ್ದೀವಿ.
ಕೋಕೋಲಾ ಕೋಕೋಲಾ.
ಕೋಕೋ ಕೋಲಾ ನಿನ್ನೆ ಅವನು ಕೋಕೋ ಕೋಲಾ ಮತ್ತು ಇದು ಫಲೂಡ ತಿಂದಮೇಲೆ ಅವನಿಗೆ ಕೆಮ್ಮು ಶೀತ ಎಲ್ಲ ಹೊಟ್ಟೆ ಹೋಗಿದೆ. ನನ್ನ ಮಮ್ಮಿಗೆ ಹೇಳ್ತಾ ಇದ್ದೆ, ಮಮ್ಮಿ ಅಷ್ಟೊಂದು ಕೆಮ್ತಾ ಇದ್ದ, ಕೋಕೋ ಕೋಲಾ ಮತ್ತು ಆ ಫಲೂಡ ತಿಂದಮೇಲೆ ಕಡಿಮೆನೇ ಆಗಿದೆ ಅಂತ. ಸೊ ಇವತ್ತೆಲ್ಲ ಅಪ್ಪುದೇ ಡೇ, ಅವನಿಗೋಸ್ಕರನೇ ಇವತ್ತಿನ ಡೇ. ತುಂಬ ಹಠ ಮಾಡ್ತಾ ಇದ್ದ ಅಂದ್ಬಿಟ್ಟು ಅವನಿಗೋಸ್ಕರ ಹೋಗ್ತಾ ಇದ್ದೀನಿ. I am not sure ನಾನು ಕೂರ್ತೀನ ತ್ರೀ ಅವರ್ಸ್ ಫಿಲಮಲ್ಲಿ ಅನ್ನೋದೇ ಡೌಟು. ನೋಡೋಣ ಬನ್ನಿ, ಕೂರ್ಬೋದು, ಸೀಟ್ ಚೆನ್ನಾಗಿರುತ್ತೆ, ಕೂರ್ಬೋದು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡೋಣ ಬನ್ನಿ ಗೈಸ್.
ಡೀಲಲ್ಲ.
ಏಯ್, ನೀನು ಹೊಸ ಪಾಪುನ ನಾವು ನೋಡ್ಕೋತೀವಿ, ನೀನು ಊರಿಗೆ ಹೊಟ್ಟೋಗು ರಾಧಮ್ಮ ಅವ್ರ ಊರಿಗೆ.
ಕರೆಕ್ಟ್ ರೀ.
ನಿಂಗೆ ಅಷ್ಟೇ ಅಲ್ಲೇ ಇಷ್ಟ ಅಲ್ಲ, ಆಯಿತಾ?
ಸ್ಟೈಲಲ್ಲಿ.
ಮತ್ತು ನೀನು ಏನೇನೋ ಕೇಳ್ತಿಯಲ್ಲ.
ಚಿಕ್ಕೊಂಡೈ ತಿನ್ನಲ್ಲ ಅದಕ್ಕೆ.
ಹಾಂ,
ಚಿಕ್ಕವನಾಗ್ಬಿಡ್ತಾನಂತೆ,
ಚಿಕ್ಕವನೇ ತಾನೇ ನೀನು, ದೊಡ್ಡವನ ನೀನು?
ಇಲ್ಲ, ಬಿಡ್ಬಿಡ್ತ
ವಿಡಿಯೋ ಮಾಡ್ತಾವಳಂತೆ.
ಮಾಡ್ತಿಲ್ಲ.
ಬಿಡ ಕೈ ಅಪ್ಪು, ಪ್ಲೀಸ್ ಫಿಲಮ್ ಕ್ಯಾನ್ಸಲ್ ಮಾಡ್ರಿ.
ತೋರ್ಸು. ಎಲ್ಲಿ ಎಲ್ಲೈತೆ?
ಕೊಡು ಫೋನು, ರೀಫಂಡ್ ಮಾಡಿಸ್ಕೊತೀನಿ ಅಮೌಂಟು. ನಮಗೆ ಬೇಡ, ನಮಗೆ ನಿದ್ದೆ ಬರ್ತಿದೆ ಇವತ್ತು, ಇವತ್ತಾಗಲ್ಲ, ಇನ್ನೊಂದು ದಿನ ಬುಕ್ ಮಾಡ್ಕೋತೀವಿ, ರಿಫಂಡ್ ಮಾಡಿ ಅಂತೀನಿ.
ಬರೀ ಕಾಸ್ಟ್ ಕಾಸ್ಟ್ಲಿ ಇದೆ ಹೇಳ್ತೀನಲ್ವಾ
ಅವಾಗ ರಿಫಂಡ್ ಮಾಡಿಕೊಡ್ತಾರೆ ನಮಗೆ, ಓಕೆನಾ?
ಕೊಡಲ್ಲ,
ಹ್ಞೂ
ರೀ. ಚಿಕ್ಕ ಪಾಪು ನಾವು ಇಟ್ಕೊಳ್ಳೋಣ, ಅದೇನು ಕೇಳಲ್ಲ.
ರಿಫಂಡ್ ಮಾಡಲ್ಲ.
ಇವನು ಬರೀ ದುಡ್ಡು ಖರ್ಚು ಮಾಡಿಸ್ತಾನೆ ರೀ ಈ ವಯಸ್ಸಿಗೆ.
ಹ್ಞೂ ಅದೇನು ತಿನ್ನಿಸ್ತೀವಿ ಅದು ತಿನ್ಕೊಂಡು ಸುಮ್ಮನೆ ಇರ್ತದೆ, ಏನು ಕೇಳಲ್ಲ ಅದು.
ಹ್ಞೂ ಇವನು ಅದೇ ಬೇಕು, ಬರ್ಗರೇ ಬೇಕು, ಮೂವಿನೇ ಬೇಕು, ಪಾಪ್ಕಾರ್ನೇ ಬೇಕು. ಪಾಪ್ಕಾರ್ನ್ಗೆ ಎಷ್ಟು ಕೊಟ್ಟಿರೋದು?
ಐದು ಸಾವಿರ ರೂಪಾಯಿ ಅಲ್ಲ.
ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಿರೋದು ಬರೀ ಪಾಪ್ಕಾರ್ನ್ಗೆ.
ಆಯ್ತು, ತೋರಿಸಿ ಏನು ಮಾಡ್ತೀನಿ ತೋರಿಸಿ.
ಏನು ಮಾಡ್ತಾಯಿಲ್ಲ ಬಿಡು,
ತೋರ್ಸು, ಅದು ತೋರ್ಸ, ಏನು ಮಾಡ್ತೀನಿ ತೋರಿಸ್ತೀನಿ.
ಏನು ಮಾಡ್ತಾಯಿಲ್ಲ ಕಣೋ.
ತೋರ್ಸು ತೋರ್ಸು.
ಏನ ಏನು
ಮಾತಾಡಲ್ಲ ಈಗ ತಿರುಗುತ್ತ.
ರೀ, ಮೊದಲು ಫಿಲಮ್ ಕ್ಯಾನ್ಸಲ್ ಮಾಡಿ ತಗೋ ತಗೋರಿ,
ಇದಲ್ಲೆಲ್ಲ ಇದಲ್ಲೆಲ್ಲ ಮಾಡಿದ್ದು ಇದ್ರಲ್ಲಿ.
ಹಿಡೀರಿ ಇದರೆಲ್ಲ ಕಣ
ಇದ್ರಲ್ಲೂ ಕ್ಯಾನ್ಸಲ್ ಮಾಡ್ಬೋದು. ಮತ್ತು ನೀನು ಗಲಾಟೆ ಮಾಡ್ತಿಲ್ಲ, ಇನ್ನೇನು ಕೇಳಲ್ಲ ಅನ್ನು. ಹಾಂ, ಇವತ್ತೇ ಲಾಸ್ಟ್, ಇನ್ನೇನು ಕೇಳಲ್ಲ ನಿಮ್ಮ ಹತ್ರ ಅನ್ನು.
ಇನ್ನು ಕೇಳಲ್ಲ.
ಕೇಳಲ್ಲ, ಇನ್ನೇನು ಕೇಳಲ್ಲ,
ರೀ. ಆದರೂ ಇವನಷ್ಟು ಯಾವ ಮಕ್ಕಳು ಖರ್ಚು ಮಾಡಿಸಲ್ಲ ಇಡಿ.
ಪ್ರಾಮಿಸ್ ಅನ್ನು, ಪ್ರಾಮಿಸ್, ಇನ್ನೇನು ಕೇಳಲ್ಲ.
ಇಷ್ಟೊಂದು ಅಪ್ಪ ಹೈ ಬಜೆಟು ಗೈಸ್. ಅಲ್ಲೇ ನೋಡಬೇಕು, ಇಲ್ಲೇ ನೋಡಬೇಕು ಮೂವಿನ, ಅಲ್ಲೇ ಮಾಡಿ ಇಲ್ಲೇ ಮಾಡಿ ಇದೇ ಸೀಟ್ ಮಾಡಿ ಇವನೇ ಮಾಡಿರೋದೆಲ್ಲ.
ಮಾಡಿಲ್ಲ.
ಸುಳ್ಳು ಹೇಳ್ರೆ ಅಪ್ಪು ಪೈಡ್ ಅಂತ ಕೊಡ್ತೀನಿ.
ಇಲ್ಲ. ಅಮ್ಮ ಏನು ಮಾಡ್ತೀನಿ ಬೇಡ.
ನಮಗೇನು ಬೈದಲ್ಲ ಇಬ್ರಿಗೂ ಬೆಳಗ್ಗೆ ಏನು ಬೈದಲ್ಲ ಹೇಳು.
ಏನಂದೆ ನಮಗೆ?
ಮುಚ್ತೀರಾ ಸ್ವಲ್ಪ ಬಾಯಿ,
ನಿಮ್ಮ ಕತೆಗಳೆಲ್ಲ ಆಮೇಲೆ ಇಟ್ಕೊಳ್ಳಿ.
ಆಮೇಲೆ ಇಟ್ಕೊಳ್ಳಿ, ಮೊದಲು ಮೂವಿಗೆ ಬುಕ್ ಮಾಡಿ ಅಂದ್ಯಾ?
ಇಲ್ಲ ಇಲ್ಲ
ಹೇಳು ಅದೇನಂದು ಹೇಳು ಪ್ಲೀಸ್.
ಇಲ್ಲ.
No shoot guys, ಇದೇನೆ ಪ್ರಮೋದ್ ಅವ್ರು ಕೊಡಿಸಿದ್ದು.
ಎಂಟೋಯ್ತು.
ಇಷ್ಟಿದ್ರೆ ಕಂಫರ್ಟಬಲ್, ಫುಲ್ಲು ಕಾಲ್ವರೆಗೂ ಹಾಕೊಳಕ್ಕಾಗಲ್ಲ, ಮನೇಲಿ ಕಂಫರ್ಟಬಲ್ ಇರಲ್ಲ. ಇದಕ್ಕೊಂದು ಜೇಬು ಆರಾಮಾಗಿದೆ, ಫ್ರೀ ಆಗಿದೆ. ಡೆಲಿವರಿವರೆಗೂ ಹಾಕೊಬೋದು ಅಲ್ಲ ರೀ?
ಆದಮೇಲೂ ಹಾಕ್ಕೋಬೋದು ಮೇಲೆ.
ಆದ್ಮೇಲೂ ವೇರ್ ಮಾಡ್ಬೋದು, ಯಾಕಂದರೆ ಡೀಪ್ ಜಾಸ್ತಿ ಇದೆಯಲ್ಲ, ಆರಾಮಾಗಿ ಫೀಡ್ ಮಾಡೋಕ್ಕೆಲ್ಲ ಯೂಸ್ ಆಗುತ್ತೆ. ಚೆನ್ನಾಗಿದೆ. Thank you.
Welcome.
ನನಗೆ ಪಾಪಗ ಗೈಸ್ ಅಪ್ಪ ಅಳ್ತಾವನೆ ನೋಡಿ, ನಾನು ಮೂವಿಗೆ ಹೋಗ್ತಿಲ್ಲ. ಏನಾ ಕ್ಯಾ
ಏನಿಲ್ಲ. ಕ್ಯಾಬಿನ ಏನು
ಅವನು ಹೇಳ್ದಾನೆ ಕ್ಯಾಬಿನೇ ಕುಚ್.
ಹೇಳು. ಕೋಪ ನನ್ನ ಮೇಲೆ ಕುಣಿತದೆ.
ಎಸ್ ಗೈಸ್, ರೆಡಿ ಆದೆ ಫೈನಲಿ. ಹುಡುಗಿ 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 ಯಾವುದೋ ಒಂದು ಡ್ರೆಸ್ ಸಿಕ್ತು. ಸೊ ಇದು ಟೈಟ್ ಆಗ್ತಿದೆ ಆಲ್ರೆಡಿ. ಚೂಡಿದಾರ ನೋಡೋಣ ಅಂದರೆ ಅವುಗಳೂ ಆಗ್ತಿಲ್ವಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಇನ್ಮೇಲೆ ಹೊರಗಡೆ ಹೋಗೋದನ್ನೇ ಕಡಿಮೆ ಮಾಡಿಬಿಡ್ಬೇಕು ಡ್ರೆಸ್ಗಳಿಂದ ಅನಿಸ್ಬಿಟ್ಟಿದೆ. ಆಲ್ರೆಡಿ ಮೂರು ಗಂಟೆ ಆಗಿದೆ. ನಾವು ಹೋಗೋಷ್ಟರಲ್ಲಿ ಮೂರುವರೆ ಮೂರು ಮುಕ್ಕಾಲು ಆಗುತ್ತೆ. ವಿಜಯನಗರ ಹೋಗಬೇಕಲ್ಲ, ಸೊ ಅದರಿಂದ ನಾವು ನಿಧಾನಕ್ಕೆ ಹೋಗೋಷ್ಟರಲ್ಲಿ ಮೂರುವರೆ ಮೂರು ಮುಕ್ಕಾಲು ಆಗುತ್ತೆ. ಅಪ್ಪನೂ ರೆಡಿ, ಪ್ರಮೋದ್ ಅವರು ರೆಡಿ.
ಓಕೆ.
ಯಾಕ್ರಿ ಗೈಸ್ ಹಿಂಗೆ ನಮ್ಮ ಮನೆ ಎಷ್ಟು ಡ್ರೆಸ್ ಚೇಂಜ್ ಮಾಡ್ತಾರೆ ಗೊತ್ತಾ? ಇವ್ ನೋಡಿ.
ತಕ್ಕ ತಕ್ಕ
ಎಸ್ ಗೈಸ್, ಹೊರಟ್ವಿ ನಾವು.
ತಕ್ಕ ತಕ್ಕ ತಕ್ಕ.
ಮೂರು ಗಂಟೆ ಹತ್ತು ನಿಮಿಷ ಇಲ್ಲೇ ಆಗೋಯ್ತು.
ಹ್ಞೂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮಮ್ಮಿ ಬೇಗ ಟ್ವೆಂಟಿ ಟು ತರ್ಟಿ ಮಿನಿಟ್ಸಲ್ಲಿ ಹೋಗಬೇಕು. ಮೂವಿ ಕ್ಯಾನ್ಸಲ್ ಮಾಡಿದ್ದೀವಿ, ಗೊತ್ತಿಲ್ಲ ನಿಮಗೆ?
ಗೊತ್ತು.
ಕ್ಯಾನ್ಸಲ್ ಮಾಡ್ದೋ ನಾವು.
ಗೊತ್ತಿಲ್ಲ.
ಅಪ್ಪು ಆಲ್ರೆಡಿ ಇಲ್ಲಿಂದ ಹೋಗುವಾಗ್ಲೇ ರೀಚ್ ಆದ್ವಲ್ಲ ಮಾಲ್ಗೆ, ಅವಾಗ ಕೆಳಗಡೆ ಅದನ್ನು ತೋರಿಸ್ಬಿಟ್ಟು ಅದನ್ನು ಆಟ ಆಡಬೇಕು ನಾನು ಫಿಲಮ್ ಮುಗಿದ ಮೇಲೆ ಅಂದ್ಬಿಟ್ಟು ಮೊದಲೇ ಬುಕ್ ಮಾಡ್ಕೋತಾ ಇದ್ದಾನೆ ನೋಡಿ. ಇವಾಗ ತೋರಿಸ್ತಾನೆ, ಅದು ಆಡಬೇಕು, ಯಾವಾಗ ಫಿಲಮ್ ಮುಗಿಯುತ್ತೆ, ಎಷ್ಟು ಗಂಟೆಗೆ ಮುಗಿಯುತ್ತೆ ಅಂತ. ಇದು ನೋಡಿದ್ಮೇಲೆ ಅವನು ಅಯ್ಯೋ ಬೇಗ ಫಿಲಮೇ ಮುಗೀತಾ ಇಲ್ವಲ್ಲ ಅಂತ ಫುಲ್ಲು ಇದು ಮಾಡ್ತಾಯಿದ್ದ. ನೋಡಿ ಹಿಂಗೆ ಫಿಲಮ್ ನೋಡಬೇಕು ಅಂತ ಹಿಂಗೆ ಬರ್ತಾನೆ, ಅಲ್ಲಿ ಹೋದ್ಮೇಲೆ ಇನ್ನೊಂದು ನೋಡಿದಾಗ ಅದನ್ನು ಆಸೆ ಪಡ್ತಾನೆ, ಇದ್ರ ಮೇಲೆ ಕಾನ್ಸಂಟ್ರೇಷನ್ನೇ ಬಿಟ್ಬಿಡ್ತಾನೆ. ಇವನು ಬೇರೆಯವರೆಲ್ಲ ಪಾಪ್ಕಾರ್ನ್ ಎಲ್ಲ ತೊಗೊಂಡು ಹೋಗ್ತಿದ್ರಲ್ಲ, ಇಂಟರ್ವೆಲ್ಲಿಗೆ ಬೇಡ ಇವಾಗಲೇ ತೊಗೊಳ್ಳಿ ಪಾಪ್ಕಾರ್ನ್ ಮತ್ತು ಕೋಕೋ ಕೋಲಾನ ಅಂದರು ಅಂತ ಅಂದ ಇವನು. ಸರಿ ಆಯಿತು, ಆಮೇಲೆ ಇಂಟರ್ವೆಲ್ ಬಿಟ್ಟಾಗ ಇನ್ನೇನಾದರೂ ತೊಗೊಟ್ರಾಯ್ತು ಅಂದ್ಬಿಟ್ಟು ಪಾಪ್ಕಾರ್ನ್ ಮತ್ತು ಕೋಕ್ನ ತೊಗೋತಾ ಇದ್ದೀವಿ. ಇಷ್ಟಕ್ಕೆ ಆನ್ಲೈನಲ್ಲಿ ನಾವು ಫೋರ್ ಹಂಡ್ರೆಡ್ ರುಪೀಸ್ ಏನೋ ಪೇ ಮಾಡಿದ್ವಿ ಗೈಸ್. ಅಲ್ಲೇ ತೊಗೊಂಡಿದ್ದೀರ ನಮಗೆ ಕಡಿಮೆನೇ ಬಜೆಟ್ ಬೀಳ್ತಾಯಿತ್ತು. ಕಾಫಿ ತೊಗೊಂಡ್ವಿ ಆಮೇಲೆ, ಅದಕ್ಕೆ ನಮಗೆ ಟ್ವೆಂಟಿ ರುಪೀಸ್ ಏನೋ ತೊಗೊಂಡ್ರು. ಆನ್ಲೈನಲ್ಲಿ ಅದೇ ಕಾಫಿ ನಮ್ಗೆ one to double sixty rupees ಏನೋ ತೋರಿಸ್ತಾ ಇತ್ತು. ಪ್ರಮೋದ್ ಅವ್ರು ಅಂತಿದ್ರು ಇನ್ಮೇಲೆ ಆನ್ಲೈನಲ್ಲಿ ಏನೂ ಫುಡ್ನ ಆರ್ಡರ್ ಮಾಡ್ಕೊಳ್ಳೋದು ಬೇಡ, ಅಲ್ಲೇ ತೊಗೊಳ್ಳೋಣ ನಮಗೇನಾದರೂ ಬೇಕು ಅಂದರೆ ಅಂತ. ಸೊ ಓಕೆ ಫೈನ್ ಅಂದ್ಬಿಟ್ಟು ಫಿಲಮ್ ಒಳಗಡೆ ಬಂದ್ವಿ. ಇಸ್ಕೊಂಡು ಅಪ್ಪು ಇಂಟರ್ವೆಲ್ವರೆಗೂ ಪಾಪ್ಕಾರ್ನ್ ತಿಂತಾನೇ ಇದ್ದ ಒಂದೊಂದು ಒಂದೊಂದು. ಇದೇ ಮೂವಿಗೆ ನಾವು ಬಂದಿದ್ದು. ಸ್ವಲ್ಪ ವಿಡಿಯೋ ಮಾಡಿದೆ. ಲಾಸ್ಟ್ ಇಯರು ಏನೋ ನಾನು ಮೂವಿಗೆ ಹೋದಾಗ ಜಾಸ್ತಿ ಸ್ವಲ್ಪ ಜಾಸ್ತಿ ಮೂವಿನೇ ಹಾಕ್ಬಿಟ್ಟು ಕಾಪಿರೈಟ್ ಬಂದುಬಿಟ್ಟಿತ್ತು. ಅದರಿಂದ ನಾನು ಜಾಸ್ತಿ ಏನು ಹಿಡಿಯೋಕೆ ಹೋಗಲಿಲ್ಲ. ಇಂಟರ್ವೆಲ್ಲಲ್ಲಿ ಸಮೋಸ ಪಿಜ್ಜಾ ಆರ್ಡರ್ ಮಾಡಿದ್ವಿ, ಆಮೇಲೆ ತಂದು ಕೊಡ್ತೀವಿ ಇದಕ್ಕೇನೆ ಅಂತ ಅಂದರು. ಓಕೆ ಫೈನ್ ಅಂದ್ಬಿಟ್ಟು ಬಂದ್ವಿ. ಆಮೇಲೆ ತಂದು ಕೊಟ್ಟರು. ಪಿಜ್ಜಾ ಏನೋ ಚೆನ್ನಾಗಿರಲಿಲ್ಲ, ಇನ್ನೊಂದು ಸಲ ತೊಗೋಬಾರ್ದು ಅನ್ನಿಸ್ತು. ಇನ್ನು ಸಮೋಸ ಬೇರೆ ಪಾಪ್ಕಾರ್ನು ಕೋಕು ಎಲ್ಲ ತುಂಬ ಚೆನ್ನಾಗಿತ್ತು. ಫಿಲಮ್ ಮುಗಿದ್ಮೇಲೆ ಅವನು ಬಿಡಲೇ ಇಲ್ಲ, ಕೊನೆಗೂ ಆಟ ಆಡಲೇಬೇಕು ಅಂದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಮೊದಲು ಒಂದು ಅವನು ಕಾರ್ ಕೊಡ್ಸೋವರೆಗೂ ಸಮಾಧಾನ ಇಲ್ಲ. ಆ ಕಾರ್ ಕೊಡಿಸ್ಬಿಟ್ರೆ ಮನೇಲೇ ಡೈಲಿ ಆಟ ಆಡ್ಕೋತಾನೆ ಆರಾಮಾಗೆ. ನಮ್ಮನೆ ಏನು ಫುಲ್ಲು ಸೋಫಾ ಅದು ಇದು ಎಲ್ಲ ಹಾಕ್ಬಿಟ್ಟಿದ್ದೀವಲ್ಲ, ಅವನು ಅಷ್ಟು ಆಟ ಆಡೋಕ್ಕೂ ಆಗಲ್ಲ. ಇರೋದ್ರಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಆಟ ಆಡ್ತಾನೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಎರಡು ರೌಂಡ್ಗೆ ಒನ್ ಫಿಫ್ಟಿ ರುಪೀಸ್ ಏನೋ ತೊಗೊಂಡ್ರು. ಫೋರಮ್ ಮಾಲಲ್ಲಿ ಎರಡು ರೌಂಡ್ಗೆ ಹಂಡ್ರೆಡ್ ರುಪೀಸ್ ಏನೋ ತೊಗೋತಾರೆ. ಇಲ್ಲಿ ಜನ ಜಾಸ್ತಿ ಇರೋದ್ರಿಂದ ಏನೋ ಗೊತ್ತಿಲ್ಲ, ಒನ್ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡಿದ್ರು. ಅವನ ಖುಷಿಗಿಂತ ಒನ್ ಫಿಫ್ಟಿ ರುಪೀಸ್ ಏನೋ ಜಾಸ್ತಿ ಅಲ್ಲ ಅಲ್ವಾ ಗೈಸ್. ಸೊ ಅಲ್ಲಿಂದ ನಾವು ಹೊರಟ್ವಿ. ಸಿಕ್ಕಾಪಟ್ಟೆ ಮಳೆ ಶುರುವಾಗಿತ್ತು ಗೈಸ್, ಫುಲ್ಲು ಮಳೆ. ಹೊರಗಡೆ ಬಂದರೆ ಅವ ಮೂವಿ ಮುಗಿಸ್ಕೊಂಡು ಎಲ್ಲ ಅಲ್ಲೇ ನಿಂತಿದ್ದಾರೆ. ಫಾಗ್ ತುಂಬ್ಕೋತಾ ಇದೆ ಅಲ್ವಾ, ಕಾಣ್ತಿದ್ಯಾ ನಿಮಗೆ?
ಹ್ಞೂ.
ಓ, ನೀರು ನೋಡಿ ಹೆಂಗ್ ನಿಂತಿದೆ ಅಲ್ಲಿ.
ಇವತ್ತು ನಾನು ಕೇಳೋಕ್ಕೂ ಮುಂಚೆನೇ ಪ್ರಮೋದ್ ಅವರು ಅಜ್ಜಿ ಮನೆಗೆ ಹೋಗೋಣ ಅಂದರು. Because ನಾವು ಒಂದು ಟೂ ತ್ರೀ ಟೈಮ್ ಹೋಗಿದ್ದೀವಿ, ಅಪ್ಪುನ ಕರ್ಕೊಂಡು ಹೋಗಿರಲಿಲ್ಲ. ಅಜ್ಜಿ ಕರ್ಕೊಂಡು ಬನ್ನಿ ಕರ್ಕೊಂಡು ಬನ್ನಿ ಅಂತಿದ್ರು. ಮತ್ತು ಆಂಟಿನೂ ಪಾಪ ಕರ್ಕೊಂಡೇ ಬರಲ್ಲ, ನೀವೇ ಬರ್ತೀರಾ, ಪಾಪ ಕರ್ಕೊಬನ್ನಿ ಅಂದ್ಕೊಂಡು ಹೇಳ್ತಾನೆ ಇದ್ದರು. ಸರಿ ಆಯ್ತು, ಇವತ್ತು ಹೆಂಗಿದ್ರು ಅಪ್ಪು ಇದ್ದಾನಲ್ಲ, ನೋಡ್ದಂಗೆ ಆಗುತ್ತೆ ಅಜ್ಜಿ ಆಂಟಿ ಎಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ಆಂಟಿ ಹೂ ಕಟ್ತಾಯಿದ್ರು. ನಾವು ಬಂದ ತಕ್ಷಣ ಅವರು ಹೊರಗಡೆ ಹೊರ್ಟೋಗ್ತಾರೆ. ಏನಾದರೂ ನಮಗೆ ತಿನ್ನೋಕ್ಕೆ ತರಲಿಕ್ಕೆ ಅಂದ್ಬಿಟ್ಟು ಹೊರಗಡೆ ಹೋಗ್ತಾರೆ. ಅಲ್ಲೂ ಗಣಪತಿ ಎಲ್ಲ ಕೂರಿಸಿದ್ರು, ತುಂಬ ಚೆನ್ನಾಗಿ ಕೂರಿಸಿದ್ರು ಗೈಸ್. ಅವತ್ತೇ ಕೂರಿಸಿ ಅವತ್ತೇ ಬಿಟ್ಬಿಡೋದಂತೆ. ತುಂಬ ಎರಡು ಕಡೆ ಗಣಪತಿನೂ ಒಂಥರ ಡಿಫ್ ಡಿಫ್ರೆಂಟಾಗಿತ್ತು. ಗೌರಿನೂ ಅಷ್ಟೇ ತುಂಬ ಚೆನ್ನಾಗಿ ಕೂರಿಸಿದ್ರು. ಗೌರಿನೇ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು ಗಣಪನ ಹೋಲಿಸ್ಕೊಂಡ್ರೆ. ಆ್ಯಂಡ್ ಅಜ್ಜಿಗೆ ರೇಗಿಸ್ತಾ ಇದ್ವಿ ನಾವು, ಇದ್ಯಾರು ಇದ್ಯಾರು ಅಂತ. ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ರಲ್ಲ ಗಣೇಶಂದು, ಗಣೇಶನ ಹತ್ರ, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ರಿಯಲ್ ವಾಯ್ಸ್ ಚೆನ್ನಾಗಿರ್ತಿತ್ತು. ಆ್ಯಂಡ್ ಅಜ್ಜಿ ಕೇಳಿದ್ದಕ್ಕೆ ಅವರು ಮದುವೆಗಿನ್ನ ಮುಂಚೆ ತೆಗೆಸ್ಕೊಂಡಿರೋದು ಅಂತ ಎಷ್ಟು ರೆಸ್ಪೆಕ್ಟ್ ಕೊಡ್ತಾಯಿದ್ರು ಗೈಸ್. ನಾವು ಇವಾಗೆಲ್ಲ ಹೋಗು ಬಾ ನೀನು ತಾನು ಆಚೆ ನೀರನ್ನ ಮುದ್ದು ಅಂದ್ಕೊಂಡು ಕರಿತೀವಿ. ಬಟ್ ಆಗಿನ ಕಾಲದವ್ರು ಹೆಂಗೆ ನೋಡಿ, ಅವರು ಒಂದ ರೆಸ್ಪೆಕ್ಟ್ ಬಿಟ್ಟು ಅಜ್ಜಿ ಬೇರೆ ಏನೂ ಕರಿತಾ ಇಲ್ಲ. ಅವರು ಮದುವೆಗಿನ್ನ ಮುಂಚೆ ತೆಗೆಸ್ಕೊಂಡಿರೋ ಫೋಟೋದು ಅದನ್ನ ಇಟ್ಕೊಂಡಿದ್ದೀವಿ, ಅವ್ರನ್ನೂ ಹಿಡಿತಾ ಇದೆಯಾ ವೀಡಿಯೋಗೆ ಅಂತ ಕೇಳ್ತಾಯಿದ್ರು. ಆಮೇಲೆ ಪೂಜೆಗೆ ಕರೆದ್ಬಿಟ್ಟು ಹೋಗಿದ್ರು. ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ಕೂರಿಸಿರೋದು. ಚೆನ್ನಾಗಿದೆ ಅಲ್ವಾ ಗೈಸ್? ನೋಡಿ, ಗಣಪತಿ ಕಣ್ಣಂಗೂ ಕಾಣುತ್ತೆ, ಒಂದು ಕಡೆ ಶಿವ ಕಣ್ಣಂಗೂ ಕಾಣುತ್ತೆ, ಈ ಕಡೆ ಪಾರ್ವತಿ ಅಂದರೆ ಗೌರಿ, ಮೂರೂ ಜನನೂ ಇಲ್ಲೇ ಇದ್ದಾರೆ. ಗೌರಿ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪ್ರಸಾದಕ್ಕೆ ಹಣ್ಣು ರಸಾಯನ ಮತ್ತು ರೈಸ್ ಬಾತ್ನ ಕೊಟ್ಟಿದ್ದರು. ಇನ್ನೊಂದು ಕಡೆ ಆಂಟಿ ಬೇರೆ ಕಡೆ ಕೂರಿಸಿದ್ರಲ್ಲ, ಅಲ್ಲಿ ಇಸ್ಕೊಂಬಂದಿದ್ರು. ಅಲ್ಲೂ fruit salad with ice cream ಮತ್ತು ರೈಸ್ ಬಾತ್ನ ಕೊಟ್ಟಿದ್ದರು. ಇಲ್ಲಿ ಗಣೇಶ ಈ ಥರ ಇತ್ತು. ಗೌರಿ ನೋಡಿ, ಗೌರಿಗೆ ಸೀರೆ ಎಲ್ಲ ಉಡ್ಸಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಇಲ್ಲಿ ಗಣೇಶ ಕೂರಿಸಿರೋದು. ಇದು ಅಷ್ಟೇ, ಅವತ್ತೇ ಕೂರಿಸಿ ಅವತ್ತೇ ಬಿಡೋದಂತೆ.
ಅಪ್ಪ ಅಡ್ರೆಸ್.
ಫೈನಲಿ ನಾವು ರಿಟರ್ನು ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಆಂಟಿ ಅಮ್ಮಂಗೆ ಈ ಮರಳೆ ಹೂವು ಅಂದರೆ ಇಷ್ಟ, ತಗೋ ಮುಡ್ಸು ಅಂದ್ಬಿಟ್ಟು ನಮ್ಮ ಪ್ರಮೋದ್ ಅವರ ಅಮ್ಮನ್ನ, ಅಂದರೆ ನಮ್ಮ ಅತ್ತೆ ಫೋಟೋಗೆ ಮರಳೆ ಹೂವನ್ನ ಕೊಟ್ಟರು. ಸರಿ ಆಯಿತು, ಅಮ್ಮನ ಫೋಟೋಗಲ್ವ ಅಂದ್ಬಿಟ್ಟು ನಾವು ಇಸ್ಕೊಂಡು ಬಂದ್ವಿ. ಅಜ್ಜಿ ಸೇರಿದಷ್ಟೇ ಊಟ ಮಾಡು ಹಂಗೆ ಹಿಂಗೆ ಅಂದ್ಕೊಂಡೆಲ್ಲ ಸ್ವಲ್ಪ ಗೈಡ್ ಮಾಡ್ತಾಯಿದ್ರು. ಹೊರಡೋ ಸಮಯದಲ್ಲಿ ಇನ್ನು ಯಾವಾಗ ಬರ್ತೀರಾ ಬನ್ನಿ ಅಂದ್ಕೊಂಡು ಕರೀತಾಯಿದ್ರು ಅಪ್ಪುಗೆ. ಸೊ ನಮಗೂ ಟೈಮ್ ಆಗುತ್ತೆ, ಆಲ್ರೆಡಿ ನೈನ್ ತರ್ಟಿ ಆಗೋಗಿತ್ತು, ಮನೆಗೆ ಹೋಗೋಷ್ಟ್ರಲ್ಲಿ ಟೆನ್ ಆಗುತ್ತೆ ಅಂದ್ಬಿಟ್ಟು ನಾವು ಹೊರಟ್ವಿ. ಎಸ್ ಗೈಸ್, ಇವಾಗ ನಾವು ಹೊರಟ್ವಿ. ಎ ಸಿ ಯಾಕೆ ಆನ್ ಮಾಡಿದ್ದೀರಾ?
ನಾನಲ್ಲ.
ಹೊರಟ್ವಿ ಇವಾಗ ನಾವು ಮನೆ ಕಡೆ.
ನಮ್ಮ
ದೇವಸ್ಥಾನದ ಒಳ್ಳೆ ಪ್ರಸಾದ ಸಿಕ್ ಪ್ರಸಾದ ಸಿಕ್ತಲ್ಲ, ಅದನ್ನೇ ತಿನ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಆಂಟಿ ಹೂವು ಕೊಟ್ಟಿದ್ದರು.
ನೀರು ಬೇಕು, ನೀರು ಬೇಕು, ನೀರು.
ಏನು ಬೇಕು?
ಇವತ್ತೇ ಕೂರಿಸಿ ಇವತ್ತೇ ಬಿಟ್ಟು ಬಿಡ್ತಾರಂತೆ ಅಲ್ಲಿ. ಆವಾಗ ಗಣಪತಿ ಹಬ್ಬದ ದಿನ ಅವರು ಇಡೋಕ್ಕಾಗಲ್ವಂತೆ. ಅವರೆಲ್ಲ ಬಿಸ್ನೆಸ್ ಮ್ಯಾನ್ಸ್ ಅಲ್ವಾ, ಅಂದರೆ ಹೂ ವ್ಯಾಪಾರ ಅಲ್ವಾ, ಆವಾಗ ರೇಟ್ ಜಾಸ್ತಿ ಇರುತ್ತೆ, ಅವ್ರ ಬಿಸ್ನೆಸ್ ಎಲ್ಲ ಅವ್ರು ಬ್ಯುಸಿ ಇರ್ತಾರೆ ಅಂದ್ಬಿಟ್ಟು ಇವಾಗ ಫ್ರೀ ಆಗಿರ್ತಾರಲ್ಲ ಅಂದ್ಬಿಟ್ಟು ಕೂರಿಸ್ತಾರಂತೆ. ಅದಕ್ಕೆ ಆಂಟಿ ಹೇಳ್ತಾ ಇದ್ರು. ಇವಾಗ ಹೋಗ್ತಾ ಇದ್ವಿ. ಆ್ಯಂಡ್ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬಿಡ್ಲಾ?
ಹ್ಞೂ.
ಎಸ್ ಗೈಸ್, ಈ ವಿಡಿಯೋಲ್ಲಿಗೆ ಎಂಡ್ ಮಾಡ್ತೀನಿ.
ಅಪ್ಪಿ ಇಷ್ಟ ಆಗಿರೋ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಶೇರ್ ಮನೆ ಕನೆಕ್ಟ್ ಮಾಡಿ. ಮತ್ತೆ ಸಿಗ್ತೇನೆಲ್ಲ ಕೇಳ್ತೇನೆ. Love you all, bye.
Bye guys.